ಅದೇ ರೀತಿ ನಾನು ಸುಮ್ಮ ಸುಮ್ಮನೆ ನಾನು ಹೋಗೋದಲ್ಲ, ಸಾಧ್ಯೋದು ನಾನೇ ಸಾಲ್ವ್ ಮಾಡ್ತೀನಿ. ಆದರೆ ನಿಮ್ಮ ಹೆಚ್ ಸಿಗಳದ್ದು ಸ್ವಲ್ಪ ಕಂಪ್ಲೇಂಟ್ ಐತೆ ನನ್ನ ಮೇಲೆ. ಹೆಂಗೆ ಅಂದರೆ, ಶ್ರೀಮಂತರು ಮೇಲೆ ಒಬ್ಬ ಬಡವ ಕಂಪ್ಲೇಂಟ್ ಕೊಡ್ತಾನೆ, ಅವನು ಅಸಹಾಯಕಾಗೆ ನಿಂತ್ಕೋತಾನೆ. ಪೊಲೀಸರು ಎದುರಿಗೆ ಕೂತ್ಕೊಬಾರ್ದು, ಹೆಂಗೆ ನಿಂತ್ಕೋಬೋದು ಅಂತಂದ್ರೆ ಕಲ್ತ್ಕೊಂಡಿರ್ತೀವಿ ನಾವು ದೊಡ್ಡಾದ್ರೆ ನಾವು. ಬಟ್ ಆದ್ರೆ ನೀವೇನು ಮಾಡ್ಬಿಡ್ತೀರಿ, ಶ್ರೀಮಂತ ಬಂದ ತಕ್ಷಣನೇ ಅವನಿಗೆ ಚೇರ್ ಕೊಟ್ಟು ಭಾರಿ ಗೌರವ ಕೊಡ್ತೀರಿ. ಅವ್ನು ಕಾ ಅವ್ನು ಒಳ್ಳೆ ಕಂಪ್ಲೇಂಟ್ ಕೊಟ್ಟು ಒಂದು ನ್ಯಾಯ ಇದ್ರು ಅವನಿಗೆ ನಾನು ಹೆದರಿಸಿ ಕಳ್ಸೋಂಥದ್ದು ಒಂದು ಸ್ವಲ್ಪ ಈ ಹೆಚ್ ಸಿಗಳು ಮಾಡ್ತಾ ಇದ್ದಾರೆ. ಅದನ್ನ ನೀವು ಮಾನ್ಯ ಜಿಲ್ಲಾಧಿಕಾರಿಗಳು ಅದನ್ನ ಸರಿ ಮಾಡಬೇಕು. ಮತ್ತೆ ಎರಡನೇದಾಗಿ, ಈ ಮುಗ್ಧ ಜನ ಒಂದು ಕಂಪ್ಲೇಂಟ್ ಕೊಡಕ್ಕೆ ಬಂದಾಗ ಅವನಿಗೆ ಯಾವ ಥರ ಹೆರಾಸ್ಮೆಂಟ್ ಮಾಡ್ಬೋದು ಅನ್ನೋದ್ರ ಒಂದು ಐಡಿಯಾ ಬರ್ತೈತೆ ಯಾರಿಗೆ, ನಿಮ್ಮ ಹೆಚ್ ಸಿಗೆ. ಅವನು ಇವನ ಹತ್ರ ಈ ಥರ ಕಂಪ್ಲೇಂಟ್ ಮಾಡು, ನಾನು ಬಾಕಿ ಕೆಲಸ ನಾನು ಮಾಡ್ತೀನಿ ಅಂತ ಒಂದು ಗೈಡೆನ್ಸ್ ಮಾಡ್ತಾನೆ. ಇವ್ನು ಮುಗ್ಧ ಜನ ಗೊತ್ತೇ ಇರಲ್ಲ ಸರ್, ನಾನು ಗೊತ್ತೇ ಹೋಗ್ತೇನೆ ಹಂಗೆ ಅಂತ ಬರ್ಸ್ಕಿ ಬಿಡ್ತಾರೆ. ಇವರು ಅವನ ಹತ್ರ ಹ್ಯಾರಸ್ಮೆಂಟ್ ಮಾಡ್ತಾರೆ, ಇವನ್ನ ಹೋಟ್ಲಿಗೆ ಹೋಗಿ ಚಾ ಕುಡಿಯೋಣ ಅಂತ ಹೇಳ್ತಾರೆ. ಚಾ ಕುಡಿಬೇಕಾದ್ರೆ ನನ್ನ ಎದುರಿಗೆ ಒಬ್ಬ ಪಾರ್ಟಿ ಐನೂರು ರೂಪಾಯಿ ಕೊಟ್ಟೆ, ತಲೆಗಡೆ ಬಂದು ನಾನು ದುಡ್ಡು ಇಟ್ಕೊಳ್ಳೋ ಅಂತ ಹೇಳಿದೆ. ಏ ಐನೂರು ಏನು ಸರ್ ಕೊಡ್ರಿ ಇಲ್ಲಿ ಒಂದು ಸಾವಿರ ಎರಡು ಸಾವಿರ ಅಂತ ಕೇಳೋ ಹೆಚ್ ಸಿಗಳು ಇದೆ. ನಾನು ನಿಮ್ಮ ಹತ್ರ ಗುಪ್ತವಾಗಿ ಮಾತಾಡ್ತೇನೆ, ಯಾಕಂದ್ರೆ ಇದು ಕೆಲವು ಪಬ್ಲಿಕ್ ಆಗಿ ಎಲ್ಲ ಮಾತಾಡಕ್ಕೆ ಬರೋದಿಲ್ಲ. ಮತ್ತೆ ಹೆಚ್ ಸಿಗಳು ಒಬ್ಬ ನಿರಪರಾಧಿ ಇರ್ತಾನೆ, ಐವತ್ತು ಜನ ಮಾತ್ರ ಅವನ ಪರವಾಗಿರ್ತಾರೆ. ಅವರು ಐವತ್ತು ಜನ ಬಂದ ತಕ್ಷಣನೇ ಆ ನಿರಪರಾಧಿನ ಕಂಡಮ್ಮ ಕಂಡು ಒಂದು ನಿಮ್ಮ ತೀರ್ಥಹಳ್ಳಿಯಿಂದ ಬಂದು ಹೆಚ್ ಸಿ ಒಂದು ಮೇಡಮ್ ಐತಿ, ಏನು ದರ್ಪ ತೋರಿಸ್ಬಿಟ್ಲು ಒಂದು ಗಂಟೆ. ನಾನು ಆ್ಯಕ್ಚುಲಿ ಒಬ್ಬ ಪಿ ಸಿಗೂ ಸಮೇತ ಗೌರವ ಕೊಟ್ಟು, ಸ್ನೇಹಿತರೆ ನೀವು ಈ ಥರ ನೀವು ಎಲ್ಲೆಲ್ಲಿ ನಿಮ್ಮ ಹಳ್ಳಿ ಏರಿಯಾ ಐತೆ ಅಲ್ಲಿ ಒಂದು ನೋಟಿಫೈ ಮಾಡ್ಕೊಂಡು ರೆಜುಲೇಷನ್ ಮಾಡಿ ನಿಮ್ಮ ಇನ್ಸ್ಪೆಕ್ಟ್ರಿಗೆ ಗಮನಕ್ಕೆ ತರ್ರಿ, ಸೂಕ್ಷ್ಮವಾಗಿ ಕೆಲವು ದಿನ ಬೇಕಾಗೈತೆ ಅಂತ ನಾನು ಒಂದು ಗೈಡೆನ್ಸ್ ಮಾಡ್ತೀನಿ ಅವ್ರಿಗೆ. ಇವರು ಹೋಗಿ ಕಂಪ್ಲೇಂಟ್ ಬರೋದಾದ್ಮೇಲೆ ಬಾರ ಇಲ್ಲಿ ಹೋಟ್ಲಿಗೆ ಹೋಗಿ ಬರೋಣ ಅಂತ ಕರ್ಕೋಗೋದು, ಹೋಟ್ಲಾಗೆ ಏ ಕೊಡ ಒಂದು ಜ್ಯೂಸ್ ಅಂತ ಕುಡಿಯೋದು, ಜ್ಯೂಸ್ ಕೊಟ್ಮೇಲೆ ಏನೋ ಎಷ್ಟು ಕೊಡ್ತೀಯಾ ಅನ್ನೋದು, ಸರ್ ಐನೂರು, ಏ ಐನೂರು ಸಾಲದಲ್ಲಿ ಏನಾದರೂ ನನ್ನ ಮಗನ ಒಳಗೆ ಹೋಗ್ತೀಯ ಅಂತ ಹೇಳೋದು. ಇವು ನಮ್ಮ ಎದುರಿಗೆ ನಾವು ಸೈಲೆಂಟ್ ಇರೋದ್ರಿಂದ ನಿಮ್ಮ ನ್ಯೂನತೆಗಳು ಏನೇನು ಇರ್ತವೆ ಎಲ್ಲ ನಂಗೆ ಪಕ್ಕ ಸಿಗ್ತವೆ. ಅದನ್ನ ನಾವು ಎಸ್ ಪಿ ಜೊತೆ ಮಾತಾಡ್ಬೋದು, ಇಲ್ಲ ಇನ್ಸ್ಪೆಕ್ಟರ್ ಜೊತೆ ಮಾತಾಡ್ಬೋದು, ಬಿಟ್ಟರೆ ಬೇರೆ ರೀತಿ ನಾನು ಡೈರೆಕ್ಟ್ ಮಾತಾಡೋಕ್ಕೆ ಬರೋದಿಲ್ಲ. ಕೆಲವು ಹೆಸರು ಕೊಡ್ಬೇಕಾದ್ರೆ ಅವ್ರ ವಿಡಿಯೋ ಆಯ್ತಾ ಅಥವಾ ಮಾನನಷ್ಟ ಕೇಸ್ ಹಾಕ್ತೀನಿ ಇನ್ನೊಂದು ಅವೆಲ್ಲ ಬೇಡ, ನಾನು ನಿಮ್ಮ ಜೊತೆ ಮಾತಾಡ್ತೀನಿ. ದಯಮಾಡಿ ಸಾರ್ವಜನಿಕರನ್ನ ಯಾವುದೇ ರಾಜಕಾರಣಿಗಳನ್ನ ನನ್ನ ಹೆಂಗೆ ನಿಲ್ಸಿರ್ತೀರೋ ಅದೇ ಥರ ನಿಲ್ಲಿಸ್ತೀರಿ. ಅವನೇನು ಮೇಲಿಂದ ಹುಟ್ಟಿ ಬಂದವಲ್ಲ, ಪ್ರಜಾಪ್ರಭುತ್ವದ ನನಗಿರೋ ಹಕ್ಕು ಅವನಿಗಿರೋ ಹಕ್ಕು ಒಂದೇ. ಅವನು ಗೆದ್ದು ಬಂದರೆ ಗೆದ್ದು ಬಂದರೆ ಅವನ ಶಾಸಕ ಸ್ಥಾನ ಮಂತ್ರಿ ಸ್ಥಾನದಾಗಿರ್ತೈತಿ. ನಿಮ್ಮ ಸ್ಟೇಷನ್ನಾಗ ನಂತರನೇ ಬಿದ್ದಿರ್ಬೇಕು ಅವನು. ಯಾವಾಗೂ ಬೆಲೆ ಕೊಡ್ಬಾರ್ದು. ನಿಮ್ಮಂಥ ಅಧಿಕಾರಿ ನಾವು ಎನಿ ಟೈಮ್ ಸಪೋರ್ಟ್ ಕೊಡ್ತಾವೋ. ದಯಮಾಡಿ ಶ್ರೀಮಂತರಿಗೆ ಒಂಥರ ಬಡವರಿಗೆ ಒಂಥರ ಕಾಣ್ಬಾರ್ದು.
ಬಸ್ ಸ್ಟ್ಯಾಂಡ್ಗಳಲ್ಲಿ ನಾವು ಹೋದಾಗ ಅಲ್ಲಿ ಕಾಣ್ಪಡ್ತೀವಿ, ಆಮೇಲೆ ಬೇರೆ ಬೇರೆ ಬಸ್ ಸ್ಟ್ಯಾಂಡ್ ಮತ್ತು ರಸ್ತೆಗಳಲ್ಲಿ ಕಾಣ್ಪಡ್ತಾ ಇದೀವಿ ಸರ್. ದಯವಿಟ್ಟು ಮೆಂಟಲ್ ಆಕ್ಟ್ ಪ್ರಕಾರ ಆ ಅನಾಥ ಮಾನಸಿಕ ಅಸ್ವಸ್ಥರನ್ನು ಕೂಡ ರಕ್ಷಣೆ ಮಾಡಲಿಕ್ಕೆ ಪೊಲೀಸ್ ವ್ಯವಸ್ಥೆ ಏನಿದೆ ಕಾನೂನಲ್ಲಿ ಇದೆ, ದಯವಿಟ್ಟು ತಾವು ಅತಿ ಹೆಚ್ಚು ಜಾಗ್ರತೆ ತಗೋಬೇಕು ಅಂತ ಹೇಳ್ತಾರೆ.
ಧನ್ಯವಾದ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪರಮೇಶ್ವರ್ ತೂಗಲ್ ಅಂತೇಳಿ. ಈಗಾಗಲೇ ನಮ್ಮ ಕುಮಾರ್ ಅವರು ಹೇಳಿದ್ರು.
ಕೆಂಚನಾಳ್ ಸರ್ ಅವರು ಒಂದು ಮಾತು ಹೇಳಿದರು, ಹತ್ತರಿಂದ ಹದಿನೈದು ವರ್ಷಗಳ ಕಾಲ ಇಲ್ಲೇ ಬೇರಿರುವ ಇರುವಂಥ, ಇಲ್ಲೇ ಮನೆ ಮಾಡಿಕೊಂಡು ಇಲ್ಲೇ ಆಸ್ತಿ ಮಾಡಿಕೊಂಡಿರುವಂಥವರನ್ನು ದಯಮಾಡಿ ವರ್ಗಾವಣೆ ಮಾಡಿ ಮತ್ತು ಬಹುಸಂಖ್ಯಾತ ಜಾತಿಯವರನ್ನು ಹೆಚ್ಚಿಲ್ಲಿ ಇಡಬೇಡಿ ಇಡಬೇಡಿ. ನಮ್ಮ ತಾಲೂಕು ಯಾವ ಜಾತಿಯವರು ಬಹುಸಂಖ್ಯಾತ ಅನ್ನೋದು ನಿಮ್ಗೆ ಗೊತ್ತಿದೆ. ಅವರು ಅವರು ಪೊಲೀಸ್ ಇಲಾಖೆಯಲ್ಲಿ ಹೆಚ್ಚು ಇಡ ಇಡ ಇಡಲಿಕ್ಕೆ ಬಿಡಬೇಡಿ ದಯಮಾಡಿ. ಎರಡು ಮೂರನೇ ಪಾಯಿಂಟ್ ಏನಪ್ಪ ಅಂದರೆ, ಪೊಲೀಸ್ ಕೆಲವು ಪೊಲೀಸರು ಮತ್ತು ಕೆಲವು ವಕೀಲರ ನಡುವೆ ಒಳ ಒಪ್ಪಂದವಾಗುತ್ತೆ, ಕೇಸುಗಳು ನೇರವಾಗಿ ಅಲ್ಲಿಗೆ ಹೋಗುತ್ತೆ, ಆ ವಕೀಲರಿಗೆ ಹೋಗುತ್ತೆ. ಅದು ಆಗಬಾರ್ದು. ಆಮೇಲೆ ಕೆಂಚನಾಳ್ ಸರ್ ಅವರು ಹೇಳಿದ ಹಾಗೆ ಕೆಲವು ಬೇರು ಬಿಟ್ಟಿರುವ ಕೆಲವು ಅಧಿಕಾರಿಗಳು ಅವರ ವರ್ತನೆ ಅಂದರೆ ಸರ್ ಒಂದು ವಿಷಯ, ಒಂದು ದರೋಡೆ ಮಾಡಿದ ಕಳ್ಳನು ಗದ್ದೆಯಲ್ಲಿ ಜ ಗದ್ದೆ ಜಗಳಕ್ಕೆ ಆಗಿ ಆಗಿ ಆಗಿರುವ ಕೇಸಿಗೂ ಬರುವ ಇಬ್ಬರು ಒಂದೇನೆ, ಒಂದೇ ಅಲ್ವಲ್ಲ. ದರೋಡೆ ಮಾಡಿದವನು ಅವನು ಅವನು ದೊಡ್ಡ ಕಲ್ಪಿಟ್ ಆದ. ಗದ್ದೆ ಬಡು ಬದುವಿನ ಸಂಬಂಧಪಟ್ಟ ಜಗಳ ಬಾಗಿ ಬಂದ ಬಂದವರಿಗೆ ನಿಮ್ಗೆ ಗೌರವ ಕೊಡಬೇಕು. ಯಾವ ರೀತಿ ರೈ ರೈತರಿಗೆ ಯಾವ ರೀತಿ ನಡೆಸ್ಕೋತಾರೆ ನಡೆಸ್ಕೋತಾರೆ ಅಷ್ಟು ಹೀನವಾಗಿ ನಡೆಸ್ಕೋತಾರೆ. ಮತ್ತೆ ಪೊಲೀಸ್ ಫೋನ್ ಮಾಡಿದ್ರೆ ನಿಮ್ಮ ನಾವು ನಾವು ನಿಮ್ಮ ಸೇವೆಗಾಗಿ ಸಿದ್ಧ ಅಂತ ಬಹಳ ಸುಂದರ ಧ್ವನಿಯಲ್ಲಿ ನಿಮ್ಮ ಫೋನ್ ನಮ್ಗೆ ಕೇಳಿಸ್ತವೆ. ಹಾಗಾಗಿ ಅವರಿಗೆ ಪಾಠ ಮಾಡಿ ಸರ್ ದಯಮಾಡಿ. ಅವರನ್ನ ಏನು ಅದು ಹೇಳಬಾರ್ದು, ಅದು ಅವರ ಅವರ ವರ್ತನೆ ಕಣ್ಕಣ್ಣಲ್ಲೇ ಮಾಡ್ತಾರೆ, ಕಣ್ಕಣ್ಣಲ್ಲೇ ಮಾತಾಡ್ಕೋತಾರೆ ಅವರು, ಹಾಗೆ ರಿಯಾಕ್ಟ್ ಮಾಡ್ತಾರೆ. ಸೊ ಇದು ಪ್ರಮುಖವಾಗಿ. ಇನ್ನು ಇವತ್ತಿನ ಪತ್ರಿಕೆಯಲ್ಲೆಲ್ಲ ಬಂದಿದೆ, ನನ್ನ ಚಾರ್ವಾಕ ಸುದ್ದಿ ವಾಹಿನಿಯಲ್ಲೂ ಕೂಡ ಇವತ್ತು ನಾನು ಟೆಲಿಕಾಸ್ಟ್ ಮಾಡಿದ್ದೀನಿ ಗಾಂಜಾ ಪೆಡ್ಲರ್ಗಳ ಬಗ್ಗೆ, ಗಾಂಜಾ ಬೆಳೆ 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 ಬೆಳೀತಿರೋರ ಬಗ್ಗೆ. ಅದನ್ನು ದಯಮಾಡಿ ಸರ್, ಯಾಕಂದರೆ ಕೆಲಸ ಮಾಡ್ತಿದ್ದಾರೆ ಅಬಕಾರಿಯವರು ಮತ್ತು ಪೊಲೀಸ್ ಇಲಾಖೆಯವರು ತುಂಬ ಕೆಲಸ ಮಾಡ್ತಿದ್ದಾರೆ. ಆದರೆ ಅವರಿಗೆ ಮಾಹಿತಿ ಬಂದಾಗ ಮಾಹಿತಿ ಬಂದಾಗ ಏನಂದರೆ ಅವರು ಅದ್ರ ಬಗ್ಗೆ ಕ್ರಮ ತಗೋತಾರೆ. ಆದರೆ ಇಲ್ಲಿ ಮಾಫಿಯಾ ಯಾವ ಮಟ್ಟಿಗೆ ಬೆಳೆದಿದೆ ಅಂತಂದರೆ ಭಾಳ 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 ಅತ್ಲಾಗ ಹೋಗ ತುಂಬ ಹೋಗ್ಬಿಟ್ಟಿದೆ ಅತ್ಲಾಗೆ. ಹಾಗಾಗಿ ಇದಕ್ಕಾಗಿಯೇ ಒಂದು ವಿಶೇಷ ತಂಡವನ್ನು ರಚನೆ ಮಾಡಿ ನಿರಂತರವಾಗಿ ಇದರ ಹಿಂದೆ ಬಿದ್ದು, ಯಾಕಂದರೆ ವಿದ್ಯಾರ್ಥಿ ಯುವಜನರು ಇದರಲ್ಲಿ ಬಹಳ ಬಹಳ ಬಲಿಯಾಗ್ತಿದ್ದಾರೆ. ಯಾಕಂದರೆ ವಿದ್ಯಾರ್ಥಿ.
ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಪೊಲೀಸ್ ಇಲಾಖೆಗೆ ಸಾಕಷ್ಟು ಅಭಿನಂದನೆಯನ್ನು ಸಲ್ಲಿಸಿದ್ದೀರಿ, ಏನು ಕೆಲಸ ಆಗಬೇಕು ಅಂತಲೂ ಕೂಡ ಹೇಳಿದ್ದೀರಿ. ಕೆಲವೊಂದು ಬಾರಿ ನಮ್ಮ ಸಲಹೆ ಮತ್ತು ಸೂಚನೆಗಳನ್ನು ಕೂಡ ಕೊಟ್ಟಿದ್ದೀರಿ, ಹೀಗೆ ಮಾಡಿದ್ರೆ ಒಳ್ಳೇದಾಗ್ತದೆ ಸರ್ ಅಂತಂದು.
ಒಂದೆರಡು ಎರಡು ಮೂರು ಕ್ಯಾಟಗರಿ ಆಫ್ ಇಶ್ಯೂಸ್ನ ರೇಸ್ ಮಾಡಿದ್ರಿ. ಮೊದಲನೇದಾಗಿ ರಿಆರ್ಗನೈಸೇಷನ್ ಅಂತ, ಹೆಗ್ಗೋಡು ಭಾಗದವರು ಆನಂದಪುರ ಪೊಲೀಸ್ ಠಾಣಾ ವ್ಯಾಪ್ತಿಗೆ ಸೇರ್ತಾರೆ, ಅವ್ರಿಗೆ ಸಾಗರಕ್ಕೆ ಹಾಕಿದ್ರೆ ಅನುಕೂಲ ಆಗುತ್ತೆ ಅಂತಂದು ಅದು ಪ್ರಪೋಸಲ್ ಕಳಿಸಿ, ಅದು ರೀಸೆಂಟ್ ಆಗಿನೇ ಎರಡು ಮೂರು ವರ್ಷದ ಕೆಳಗಷ್ಟೇ ಪೊಲೀಸ್ ಸ್ಟೇಷನ್ ಕೂಡ ರಚನೆ ಆಗಿದೆ. ಅವಾಗ ಯಾಕಿದು ಥಾಟ್ ಪ್ರಾಸೆಸ್ ಹೋಗ್ಲಿಲ್ಲ ಅಂತಂದು ನನಗೆ ಗೊತ್ತಿಲ್ಲ. ಅದು ಕ್ರೈಮ್ ಸ್ಟಾಟಿಸ್ಟಿಕ್ಸ್ ಮತ್ತೆ B P R N D guidelines ಏನಾದರೂ ಸಮಸ್ಯೆ ಆಗ್ತದ ಅಂತಂದು that also we will have to verify. But anyways ಇದನ್ನ ಸಾಗರಕ್ಕೆ ಸೇರಿಸಬೇಕು ಅಂತಂದು ಈಗಾಗಲೇ ಒಂದು ಪ್ರಸ್ತಾವನೆಯನ್ನು ಕೂಡ ನಾವು ಕಳಿಸಿದ್ದೀವಿ. ಅದನ್ನ ಫಾಲೋ ಅಪ್ ಕೂಡ ಮಾಡೋಣಂತೆ, ಮುಂದಿನ ದಿನಗಳಲ್ಲಿ ಆಗ್ತದೆ, ಅದೇನು ಸಮಸ್ಯೆ ಇಲ್ಲ. ಎರಡನೇದು ಮೇನ್ ಮೇಜರ್ ಆಗಿ ಗಾಂಜಾ ಮತ್ತೆ ಟ್ರಾಫಿಕ್ ಸಮಸ್ಯೆನ ಸಾಕಷ್ಟು ಜನ ಉಲ್ಲೇಖ ಮಾಡಿ ಹೇಳಿದ್ರಿ. ಮೊದಲನೇದಾಗಿ ಈ ಗಾಂಜಾ ಸಮಸ್ಯೆ ಅಂತಂದು ಬಂದಾಗ ಸಹಜವಾಗೇನೆ ಎಲ್ಲೋ ಯಾರೋ ನಶೆ ಮೇಲೆ ಇರ್ತಾರೆ, ಅಂದ್ರೆ ಇಂಟಾಕ್ಸಿಕೇಟೆಡ್, ಅವ್ರು ಕುಡ್ದಿರ್ತಾರ ಅಥವಾ ಗಾಂಜಾ ಸೇವನೆ ಮಾಡಿರ್ತಾರ, ಅದು ಗೊತ್ತಿರೋದಿಲ್ಲ. ಸಹಜವಾಗಿ ಹೇಳ್ತಾರೆ, ಇಲ್ಲ ಸರ್ ಅವ್ನು ಗಾಂಜಾ ಹೊಡ್ಬಿಟ್ಟಿದ್ದ, ಬಹಳ ರ್ಯಾಶ್ ಆಗಿ ಓಡಿಸ್ತಾ ಇದ್ದ, ಹಂಗೆ ಹೀಗೆ ಅಂತ. ಎಲ್ರಿಗೂ ತಮಗೆ ಒಂದು ಮಾಹಿತಿನ ನಾನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಕಳೆದ ಹದಿನೈದು ದಿನದಿಂದ ಸಾಕಷ್ಟು ನಾವು ಡ್ರೈವ್ ಅಗೇನ್ಸ್ಟ್ ಗಾಂಜಾ ಅಂತ ಮಾಡಿದ್ದೀವಿ. ಅಂದ್ರೆ ಎಲ್ಲಿ ಇದು ಈ ಗಾಂಜಾನ ಪಿಡುಗು ಇರ್ತದೆ ಅಂತ ಕಡೆಗೆ ಫೋಕಸ್ ಮಾಡಿ ಸಾಕಷ್ಟು ಗಾಂಜಾ ಕನ್ಸಂಪ್ಷನ್ ಟೆಸ್ಟ್ ಟೆಸ್ಟ್ ಕೂಡ ಮಾಡಿದ್ದೀವಿ. ಅಂದ್ರೆ ಈಗ ಒಂದು ಕಂಪ್ಲೇಂಟ್ ಹೇಳ್ತಾರೆ, ಸರ್ ಅಲ್ಲಿ ಆ ಹುಡುಗರು ಕೂತ್ಕೊಂಡು ಗಾಂಜಾ ಹೊಡಿತಾ ಇದ್ದಾರೆ ಅಂತ. ಅಂತ ಕಡೆ ಹೋಗ್ಬಿಟ್ಟು ಆ ಹುಡುಗರನ್ನ ಕರ್ಕೊಂಡು ಬಂದು ಗಾಂಜಾ ಅವ್ನು ಸೇವನೆ ಮಾಡಿದಾನ ಇಲ್ಲ ಅಂತ ಟೆಸ್ಟ್ ನ ಮಾಡಿಸ್ತೀವಿ. ಸುಮಾರು ನಾನ್ನೂರು ನಾನ್ನೂರ ಐವತ್ತು ಟೆಸ್ಟ್ ನಾವು ಮಾಡಿಸಿದಾಗ ಪಾಸಿಟಿವ್ ಬಂದಿರೋದು ಐವತ್ನಾಲ್ಕು ಮಾತ್ರ ಎಂಟೈರ್ ಶಿವಮೊಗ್ಗ ಜಿಲ್ಲೆನಲ್ಲಿ. ಸೊ ಇಲ್ಲಿ ಒಂದ್ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ, ಆ ರೀತಿ ಸಂಶಯ ಇರೋದು ಒಳ್ಳೇದು, ಬಟ್ ಸಂಶಯ ಇರೋ ಕಡೆಗೆ ಎಲ್ಲಾ ಕಡೆಗೂ ಇದು ಇರ್ತದೆ ಅನ್ನೋದು ಆ ಮನೋಭಾವನೆ ಸ್ವಲ್ಪ ಚೇಂಜ್ ಮಾಡ್ಕೊಳ್ತು ಅಂತಂದ್ರೆ ಒಳ್ಳೇದು, ಇಲ್ಲ ಅಂತ ನಾನು ಹೇಳಿ ಹೋಗ್ತಾ ಇಲ್ಲ. ಆನಂತರ ಈ ಗಾಂಜಾ ಅನ್ನೋದು it is a social evil. ನಮ್ಮ ಪೊಲೀಸ್ ಇಲಾಖೆ ಕಡೆ ವತಿಯಿಂದ ಗಾಂಜಾ ಸೇವನೆ ಮಾಡೋದಾಗಿರ್ಲಿ ಅಥವಾ ಗಾಂಜಾ ಬೆಳವಣಿಗೆ ಮಾಡೋದಾಗಿರ್ಲಿ ಅಥವಾ ಗಾಂಜಾ ಮಾರಾಟ ಮಾಡೋದಾಗಿರ್ಲಿ, ಆ ಸ್ಟೋರ್ ಮಾಡೋದಾಗಿರ್ಲಿ, ಇದು ಯಾವುದಕ್ಕೂ ಝೀರೋ ಟಾಲರೆನ್ಸ್. ಯಾವುದೇ ಕಾರಣಕ್ಕೂ ಇದನ್ನು ನಾವು ಅವಕಾಶ ಮಾಡಿಕೊಡೋದಿಲ್ಲ. ಯಾವುದೇ ಮಾಹಿತಿ ಇದ್ರೂ ಕೂಡ ನಮ್ಮ ಗಮನಕ್ಕೆ ತಗೊಂಡು ಬನ್ನಿ. ನಮ್ಮ ಪೊಲೀಸ್ ಇಲಾಖೆಯ ಹತ್ರನೂ ಕೂಡ ಸಾಕಷ್ಟು ಮಾಹಿತಿ ಇರುತ್ತೆ. ಅದರ ಆಧಾರದ ಮೇಲೆ ನಾವು ತುಂಬಾನೇ ರೈಡ್ಸ್ ಕೂಡ ಮಾಡ್ತಾ ಇದ್ದೀವಿ. ಸಾಗರ ಟೌನ್ ಅಲ್ಲೂ ಕೂಡ.